ಹ್ಞೂ ಬೋಲ ಬೋಲ ಬೋಲ.
ಹ್ಞೂ ಬಲ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರನ್ನು ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರ ಮುಖದಲ್ಲೂ ಸಹಿತ ಎಷ್ಟು ಕಳೆ ಐತೆ, ಏನು ಕತೆ.
ಕಳೆ ಹೊಸ ವರ್ಷ ಕಡೆ ಇದೆ.
ಆ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ನಿಜವಾಗ್ಲೂ ಭಾಳ ಸಂತೋಷ ಆಗ್ತಿದೆ ನೋಡಿ.
ನಾನು ಈ ಕಡೆ ದೊಡ್ಡ ಗೇಟಲ್ಲಿ ಇದ್ದೀನಿ, ಬರ್ತೀನಿ ರೀ ಹೊರಗಡೆ.
ಎಲ್ಲರ ಅಕ್ಕ ತಂಗಿಯರ ಓಪಾದಿಯಲ್ಲಿ ನಾವು ವಾಕಿಂಗ್ ಬರ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಒಬ್ಬರನ್ನು ಬರಲಿಲ್ಲ ಅಂದರೆ ಯಾಕೆ ಬಂದಿಲ್ಲ ಇವರು, ಯಾಕೆ
ಸರಿ ಸರಿ, ಬಂದೆ ಇರಿ.
ಯಾಕೆ ಬಂದಿಲ್ಲ ಇವರು?
ಬಂದಿಲ್ಲ ಇವರು ಅಂತ ವಿಚಾರ ಮಾಡ್ತಾ ಇರ್ತೀವಿ.
ತಗೊಂಡಿರಿ.
ತುಂಬ ದಿನಸನಗಳಿಂದ ನಾವು ಹೀಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ವರ್ಷಕ್ಕೆ ಎರಡು ಸರಿ ಮೂರು ಸರಿ ಮಂಡಕ್ಕಿ ಪಾರ್ಟಿನ ಮಾಡ್ತಾ ಇದ್ದೀವಿ.
ಇನ್ನೊಂದು ಎಲ್ಲ ಹೊರಟಿದ್ಯಾ?
ಹೊಸ ವರ್ಷ ಅಂದರೆ ಎಲ್ಲರಿಗೂ ಇಷ್ಟ ಅಲ್ಲ. ಹೊಸ ಹೆಂಡ್ತಿ, ಹೊಸ ಗಂಡ, ಹೊಸ ಮಗ, ಮಗು, ಹೊಸ ಮಗು,
ಮಕ್ಕಳು ಅವ್ರು ಹೊಸಬರು ಬರಲ್ಲಲ್ಲ.
ಹೊಸ ಗಂಡ ಬೇಡ, ಹೊಸ ಹೆಂಡತಿ ಬರ್ಲಿ.
ಹೊಸ ಹೆಂಡ್ತಿ ಎಲ್ಲರಿಗೂ ಭಾಳ ಇಷ್ಟ.
ಗಂಗಾ ಗಂಗಾ ಎಲ್ಲಾರು
ಹೊಸ ಮನೆ, ಹೊಸ ಕಾರು ಎಲ್ಲನೂ ಇಷ್ಟೇನಲ್ಲ.
ಎಲ್ಲಾರು ಹಾಯ್ ಹೇಳ್ರಿ.
ಹಾಯ್.
ಹೊಸದು ಅಂದರೆ ಎಲ್ಲರಿಗೂ ಇಷ್ಟನೇ.
ಮಂಜುಡೊಂದು ಲೇಟ ಬರುತ್ತೆ ಯೂಟ್ಯೂಬ್, ನಮ್ಮದು ಜಂಟಿ ಬರುತ್ತೆ.
ಎಲ್ಲರೂ ತುಂಡು ಗುಂಡು ಪಾರ್ಟಿ ಮಾಡಿದ್ರೆ ನಾವು
ನೀವನ್ರಿ
ಅಕ್ಕ ನೀ
ಬಾಯ್
ಗಿಡದಲ್ಲಿ ಹೂವಾಗಿ ಹುಟ್ಟುತ್ತಿದ್ದರೆ ಆಗ, ಗಿಡದಲ್ಲಿ ಹೂವಾಗಿ ಹುಟ್ಟುತ್ತಿದ್ದರೆ ಆಗ,
ಎಲ್ಲರಿಗೂ ಲಕ್ಕಿ
ಅಕ್ಕ, ನನ್ನ ಬ್ಯಾಗ್ ಆಯ್ತಲ್ಲಿ.
ಸಾಕ್ ಬಿಡ
ಪಾದ ಪೂಜೆಯ ಸಮಯ ಬಳಿ
ಲಕ್ಕಿ ಲೇಡಿಗೆ.
ನಾಲ್ಕು ಬ್ಯಾಗ್ ಇದಾವೆ.
ಸೇರುತ್ತಿದ್ದೆ.
ನಾಲ್ಕು ಥರ ಐತೆ ನೋಡಿ.
ಅಮ್ಮಿ, ನನ್ನ ಪರ್ಸ್ ಐತ್ ಕೊಡ, ಅದ್ರಾಗ ಅದ್ರಾಗ ಐತಿ ಪೆನ್.
ಶ್ರೀಗಂಧ ನಾನಾಗಿ ಹುಟ್ಟುತ್ತಿದ್ದರೆ ಆಗ ನಿನ್ನ
ನನ್ನ ಮೊಬೈಲಾಗ ವಿಡಿಯೋ ಆನ್ ಮಾಡು, ಅವಳು ಹಾಡ ರೆಕಾರ್ಡ್ ಆಗುತ್ತೆ.
ಏ ಗಲಾಟೆ ಮಾಡಬೇಡ್ರಿ, ಅವಳು ಹಾಡು ಹೇಳ್ತಿದ್ದಾಳೆ.
ಪಾದಾರ್ಚನೆಗೆ ಸವೆಯುತ್ತಿದ್ದೆ. ನಿನ್ನ ಭಜಿಸುವ ದುಂಬಿ ನಾನಾಗಿ ಜನಿಸಿದರೆ ಪಾದಕಮಲ ಮಕರಂದ ನಾ ಹೀರುತ್ತಿದ್ದೆ.
ಅದ್ರಾಗ ಐತ್ ನೋಡದು. ಕೆಂಪುದು ಕೆಂಪುದು ಅದೇ ಅದೇ ಕೂಡ ಅದ್ರೊಳಗೆ ಇರೋದು.
ನೀ ನಡೆವ ಹಾದಿಯಲಿ ನಾನು ಜನಿಸಿದರಾಗ ನಿನ್ನ ಪಾದ ಧೂಳಿನಲಿ ಮನೆ ಮಾಡುತ್ತಿದ್ದೆ.
ಒಂದೇ ಪರ್ಸ್ ತಗೊಂಬ, ಅದ್ರಾಗ ಐತೇನು ಪೆನ್? ಏ, ಪೆನ್ ಇಲ್ಲ.
ಮಿಕ್ಸ್ ಮಾಡಿ ಎಲ್ಲಾನು, ಇನ್ನು ಎಲ್ಲಾನು ಮಿಕ್ಸ್ ಮಾಡು.
ಶ್ರೀಗಂಧ ನಾನಾಗಿ ಹುಟ್ಟುತ್ತಿದ್ದರೆ ಆಗ
ವಿನುತಾ ಅದ್ರಲ್ಲಿ ಮಾಡಾಗಿಲ್ಲ ಎಲ್ಲ ವಿಡಿಯೋ
ಹಾಡು ಚೆನ್ನಾಗೈತೆ, ಮಾತಾಡಬೇಡ್ರಿ.
ನಿನ್ನ ಪಾದಾರ್ಚನೆಗೆ ಸವೆಯುತ್ತಿದ್ದೆ.
ಏ ಮಾತಾಡ್ಬೇಡ್ರಮ್ಮ.
ನಿನ್ನ ಭಜಿಸುವ ದುಂಬಿ ನಾನಾಗಿ ಜನಿಸಿದರೆ ಪಾದಕಮಲ ಮಕರಂದ
ಹೆಸರು ಬರೀಬೇಕಾ?
ಸಣ್ಣಗ್ ಮಾಡು,
ನಾ ಹೀರುತ್ತಿದ್ದೆ.
ಉದ್ದ ಮಾಡು ಅಂತ ಹೇಳೋದವಳು.
ನಿನ್ನ ನಿಜ ಭಕ್ತನು ನಾನಾಗಿ ಜನಿಸಿದರೆ ನಿನ್ನ ಪಾದ ಧೂಳಿನಲ್ಲಿ ಹೊರಳಾಡುತ್ತಿದ್ದೆ.
ಅಲ್ಲ ಅಲ್ಲ, ಸಣ್ಣ ನನಗೊಂದು.
ಶ್ರೀಗಂಧ ಹುಟ್ಟುತ್ತಿದ್ದರೆ ಆಗ ನಿನ್ನ ಪಾದಾರ್ಚನೆಗೆ ಸವೆಯುತ್ತಿದ್ದೆ.
ಎಲ್ಲಾರು ಹಾಕೊಂಬರ್ರಿ.
ಚಪ್ಪಾಳೆ ಹೊಡೀರಿ.
ಗುರುಬ್ರಹ್ಮ ಹೇಳ್ರಿ ಯಶೋದ, ಅದೊಂದು ಲೈನು.
ಹಾ, ಪ್ರಾರ್ಥನೆ.
ಹಾಂ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ಗಣೇಶ ಭಗವಾನ್ ಕಿ.
ಜೈ.
ಹ್ಮ್, ಆಯ್ತಾ? ಎಲ್ಲರೂ ಬರುದ್ರೆ ನಮ್ಮ ಲಕ್ಕಿ ಲೇಡಿ?
ಈಗ ಬರೀತಾರೆ. ಅದೆಲ್ಲ ಕೊಡ್ರಿ.
ಲಕ್ಕಿ ಲೇಡಿ ಎತ್ತಿ ಗೇಮ್ ಅವ್ರಿಗೆ ಫೋನ್ ಮಾಡ್ಲಾ ಮೆಣ್ಸಿಕಾಯಿನಾಗೆ?
ಮಾಡು, ಮಾಡಕ್ಕೆ ಹೇಳು.
ಹ್ಞೂ, ಮತ್ತೆ ಅದಕ್ಕೆ
ಮಾಡು ಮಾಡು, ಅಷ್ಟೊತ್ತಿಗೆ ಅರ್ಧ ಗಂಟೆ ಅಮ್ಮ ಕೊಡಿ,
ಈಗ ಯಾ
ಸಾಕಾ?
ಡಬ್ಬಿ ಕೊಡ.
ಬಾಕ್ಸ್
ಅಲ್ಲ, ನಲವತ್ತು ಮೆಣ್ಸಿಕಾಯಿ ಹದಿನೈದು ಪ್ಲೇಟ್ ಚೌಚೌ ಸಾಕಾ?
ಹ್ಞೂ
ಮಂಜುಳಾ, ನಾನು ಬ್ಯಾಗ್ ಕೊಡೆ.
ಇನ್ಯಾರಿದಾರೆ ಬರೋರು?
ಶಾರದಾ ಆಂಟಿ.
ಅದು ಅದು ಅದು.
ಆಗುತ್ತಲ್ಲ? ಎಷ್ಟು ಜನ ಆಗ್ತೀವಿ ಈಗ?
ಎಷ್ಟು ಜನ ಆಗ್ತೀವಮ್ಮ?
ಲೆಕ್ಕ ಹಾಕು, ನಿನ್ನಿಂದನೇ ಲೆಕ್ಕ ಹಾಕ್ಯಂಬ ಅಲ್ಲಿಂದ ಹೋದ್ರು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು,
ಹಾಕಿದ್ರಾ ನೀವು?
ಇಲ್ಲ ಇಲ್ಲ, ಎಲ್ಲಿದೆ ಆಂಟಿ?
ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿನಾಲ್ಕು, ಹದಿನೈದು, ಹದಿನಾರು.
ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವು ವಾಕಿಂಗ್ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದ್ವಿ. ಅದನ್ನು ಯಾವ ಥರ ಮಾಡಿದ್ವಿ ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ಎಲ್ಲ ಸುಮಾರು ಒಂದು ಹದಿನೆಂಟು ಜನ ಇದ್ವಿ. ಎಲ್ಲ ವಾಕ್ ಮಾಡೋ ಹತ್ರನೇ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದ್ದು. ಅದರಲ್ಲಿ ಒಂದು ಗೇಮ್ ಮಾಡಿಸಿದ್ರು ಇವರು ವಿನುತಾ ಅಂತಂದು. ಎಲ್ಲ ಕಲರ್ ಬಳೆನೂ ಕೊಟ್ಟಿರ್ತಾರೆ. ಅದರಲ್ಲಿ ಒಂದೊಂದು ಕಲರ್ ಸೆಟ್ ಮಾಡ್ಕೋಬೇಕು. ನಾಲ್ಕು ನಾಲ್ಕು ಬಳೆ ಪಿನ್ನಲ್ಲಿ ಸೆಟ್ ಮಾಡಬೇಕು, ಒಂದೇ ಕೈಯಲ್ಲಿ ಹಾಕಬೇಕು. ಯಾರು ಜಾಸ್ತಿ ಸೆಟ್ ಮಾಡ್ತಾರೋ ಅವರಿಗೆ ಪ್ರೈಸು. ಆ ಥರ ಮಾಡಿದರು ಗೇಮು, ತುಂಬಾ ಚೆನ್ನಾಗಿತ್ತು. ಇದು ಫಸ್ಟಿಗೆ ಲಕ್ಕಿ ಲೇಡಿ ಅಂತ ಮಾಡಿದರು. ಅದರಲ್ಲಿ ಪಾರ್ವತಮ್ಮ ಅಂತ ವಿನ್ ಆದ್ರು ಅವರು. ಇದು ಎರಡನೇ ಆಟ. ಈ ಥರ ಅವರು ಸೆಟ್ ಮಾಡಿದ್ರು ನೋಡ್ರಿ. ಈಗ ಬ್ಲೂ ಕಲರು ಬಳೆಗಳ, ಅದೇ ಥರ ರೆಡ್ಡು, ಬ್ಲೂ, ಗ್ರೀನು ಎಲ್ಲ ಕಲರು ಇರ್ತವೆ. ನಮ್ಗೆ ಯಾವ್ಯಾವ ಬೇಕೋ ಅವನ್ನ ಸೆಟ್ ಮಾಡಬೇಕು. ಪಿನ್ನು ಒಂದೇ ಕೈಯಲ್ಲಿ ಈ ಸ ಇದು ಮಾಡಿಬಿಟ್ಟು ಎರಡು ಕೈಯಲ್ಲಿ ಪಿನ್ನು ಲಾಕ್ ಮಾಡಬೇಕು. ಆ ಥರ ಈಗ ಟೈಮ್ ಇಟ್ಟಿರ್ತಾರೆ. ಆ ಟೈಮ್ ಒಳಗೆ ನಾವು ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಇವರು ಮೂರು ಸೆಟ್ ಹಾಕಿದರು, ಇವ್ರ ಟೈಮ್ ಆಯಿತು. ಈಗ ಇವರು ಚೇತನ್ ಅಂತ ಇವರು ಸೆಟ್ ಮಾಡ್ತಾಯಿದ್ದಾರೆ. ಇವರೆಲ್ಲ ವಾಕಿಂಗ್ ಬರೋರೇನ, ವಾಕಿಂಗ್ ಫ್ರೆಂಡ್ಸು. ನನ್ನ ವಿಡಿಯೋ ನೋಡ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಚೆನ್ನಾಗಿರುತ್ತಲ್ವ ನ್ಯೂ ಇಯರು, ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಮಾಡೋದಕ್ಕೆ. ಎಲ್ಲ ಕೇಕ್ ಎಲ್ಲ ತಂದಿದ್ದಾರೆ. ಕೇಕು ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಚೌ ಚೌ, ಜಿಲೇಬಿ ಎಲ್ಲ ತಂದಿದ್ದರು. ಅದೆಲ್ಲ ವಿಡಿಯೋ ಮಾಡೋದಕ್ಕೆ ಕತ್ಲಾಗ್ಬಿಡ್ತು, ಲೇಟ್ ಆಗ್ಬಿಡ್ತು ಇದು ಮುಗಿಯೋದಕ್ಕೇ. ಎಲ್ಲ ಹಾಡುಗಳು ಹೇಳಿ ಭಾಷಣ ಮಾಡಿ ಎಲ್ಲ ಪ್ರೋಗ್ರಾಮ್ ಚೆನ್ನಾಗಿ ಮಾಡಿದರು. ಈಗ ಇವ್ರು ಸೆಟ್ ಮಾಡ್ತಾಯಿದ್ದಾರೆ. ಈಗ ಕೇಕನ್ನು ಕಟ್ ಮಾಡ್ತಾರೆ ಲಾಸ್ಟಿಗೆ. ಈಗ ಇವರು ಮಾಡ್ತಾಯಿದ್ದಾರೆ, ವಿನು ನಿವೇದಿತಾ ಅಂತ ಅವ್ರ ಮಗಳು. ಗೇಮ್ ಚೆನ್ನಾಗಿದೆ, ಬಟ್ ಅಂದರೆ ಆಡೋದು ಕಷ್ಟ. ನಾವು ಸಂಜೆ ಮಾಡಿದ್ರಿಂದ ಕತ್ಲ ಲೇಟ್ ಆಗುತ್ತೆ ಅಂತಂದು ಎರಡೇ ಗೇಮೇ ಆಡಿಸಿದ್ದು. ಅವ್ರ ಟೈಮ್ ಆಯ್ತು. ಇವರು ಶಾಂತ ಅಂತ ಇವರು ಆಡ್ತಾಯಿದ್ದಾರೆ. ಇವರು ಒಂದು ಸೆಟ್ ಆಯ್ತು ಇವ್ರದ್ದು, ಎರಡನೇ ಸೆಟ್ ಮಾಡ್ತಾಯಿದ್ದಾರೆ. ಒಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಅಂತ ಟೈಮ್ ಕೊಟ್ಟಿರ್ತಾರೆ, ಅಷ್ಟರಲ್ಲೇ ಮಾಡಬೇಕು. ಆಯ್ತು, ಅವ್ರ ಟೈಮ್ ಆಯಿತು.
ಈಗ ನಾನು ಸೆಟ್ ಮಾಡ್ತಾಯಿದ್ದೀನಿ. ಬಟ್ ಅಂದ್ರೆ ನನಗೂ ಎರಡೇ ಮಾಡಿದ್ದು ನಾನು. ಈ ಥರ ಕಲ್ ಕಲರ್ ಬಳೆನ ಒಂದೇ ಕಲರ್ ಬಳೆ ಸೆಟ್ ಮಾಡಿ ಪಿನ್ನ ಲಾಕ್ ಮಾಡಬೇಕು ಈ ಥರ. ಒಂದು ಸೆಟ್ ಆಯಿತು, ಇನ್ನೊಂದು ಸೆಟ್ಟಿಗೆ ಟೈಮ್ ಆಗುತ್ತೆ. ಎರಡು ಸೆಟ್ ಆಯಿತು. ಇವರು ಪ್ರೇಮ ಅಂತ, ಇವರು ಇವರೇ ಗೆದ್ದಿದ್ದು ಆಟದಲ್ಲಿ. ಎರಡು ಸೆಟ್ ಆಯಿತು. ಮೂರು ಸೆಟ್ ಆಯಿತು, ಟೈಮ್ ಆಯಿತು.
ಅತ್ತೆ, ಒಂದ್ ನಿಮಿಷ ಹಿಂಗೆ ಹಿಡ್ಕೊಳ್ರಿ.
ಒಂದೊಂದು ಬ್ಯಾಚ್ ಆಗ್ಲಿ ಸುಮ್ಮನಿರಮ್ಮ, ಎಲ್ಲರೂ ಕಾಣಲ್ಲ. ಅವ್ರು ಈ ಕಡೆ ಬಂದ್ರೆ ನಾವ್ ಇನ್ನೊಂದ್ಸರಿ ಹೋಗೋಣ.
ನಗ್ರಿ ಸ್ವಲ್ಪ.
Happy new year. Cut ಮಾಡ್ರಿ.
ನೋಡ, ಅದಕ್ಕೆ ಅದು ಹಚ್ಚಿದ್ರೇನೆ ಅದು ಕಳೆ.
ಪೆಟ್ರೋಲ್ ವಾಸನೆ ನಮ್ಗೇನ್ ಬರ್ತಿಲ್ಲಪ್ಪ.
ಈ ಹಾ ಈ ಅಲ್ಲಿ ಅವ ಫಸ್ಟ್ ಇದ್ದಾರೆ, ಈ ಕಡೆ ಬರ್ರಿ.
ಈಗ ಈಗ ಹೇಳ್ರಿ ಹ್ಯಾಪಿ ನ್ಯೂ ಇಯರ್. ಹ್ಞೂ, ಹೇಳ್ರಿ ಹೇಳ್ರಿ. One two three. Okay, ಹಂಗೆ ಇರ್ರಿ, ಹಂಗೆ ಇರು ಒಂದು ನಿಮಿಷ, ಹಂಗೆ ಇರು ಒಂದು ನಿಮಿಷ. ಇದ್ರೆ ಒಂದು ಫೋಟೋ ತೆಗಿತೀನಿ. ಓಕೆ. ಹ್ಞೂ ಹ್ಞೂ.
ಅವಳಿಗೇನೋ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್.